ನಮಸ್ಕಾರ. ಯಾರಿಗೆಲ್ಲ ಈ ಧನುರ್ಮಾಸದಲ್ಲಿ ಬೆಳಗ್ಗೆ ಬೇಗ ಎದ್ದು ಹೊರಗಡೆ ಹೋಗಿದ್ದು ಅರಳಿಕಟ್ಟೆ ಪೂಜೆ ಮಾಡೋದಕ್ಕೆ ಆಗೋದಿಲ್ವೋ ಅವರೆಲ್ಲ ಈ ಮನೆಯಲ್ಲಿ ಶಿವನ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ ನಮ್ಮ ಹಿರಿಯವರು. ಶಿವನ ಪೂಜೆ ಯಾಕಪ್ಪ ಅಂತ ಹೇಳಿದ್ರೆ, ಅವನೊಬ್ಬನಿಗೆ ನಾವು ಮಾಡೋ ಪೂಜೆ ಮುಕ್ಕೋಟಿ ದೇವರುಗಳಿಗೂ ಸೇರುತ್ತೆ ಅಂತ ಹೇಳಲಾಗುತ್ತೆ. ಅಥವಾ ಮನೆ ದೇವ್ರ ಪೂಜೆ ಕೂಡ ಮಾಡಬಹುದು. ನಾರಾಯಣ ಸ್ವರೂಪಿ ಅಂದರೆ ವಿಷ್ಣುವಿನ ಪೂಜೆ ಅಥವಾ ವಿಷ್ಣುವಿನ ಬೇರೆ ಬೇರೆ ಅವತಾರಗಳ ಒಂದು ಫೋಟೋ ಅಥವಾ ಮೂರ್ತಿ ನಿಮ್ಮ ಮನೆಯಲ್ಲಿದ್ದರೆ ಪೂಜೆ ಮಾಡಬಹುದು. ಶಿವನ ಪೂಜೆ ಯಾಕಪ್ಪ ಅಂತ ಹೇಳಿದ್ರೆ, ಅದಕ್ಕೊಂದು ಸುಂದರವಾದ ಹಿನ್ನೆಲೆ ಇದೆ ಮತ್ತು ಒಂದು ಸುಂದರವಾದ ಕತೆ ಇದೆ. ಈ ಧನುರ್ಮಾಸದಲ್ಲಿ ಈ ಒಂದು ತಿಂಗಳು ಮುಕ್ಕೋಟಿ ದೇವರುಗಳು ಪೂಜೆ ಮತ್ತು ತಪಸ್ಸನ್ನು ಮಾಡಿದ್ರಂತೆ. ಈ ಶಿವನನ್ನು ಕುರಿತುಬಿಟ್ಟು ಪೂಜೆ ಮಾಡಿದ್ರಂತೆ. ಆಗ ಎಲ್ಲ ದೇವಾನುದೇವತೆಗಳು ಮಾಡಿರೋ ಪೂಜೆಗಿಂತ ಶ್ರೀಮನ್ನಾರಾಯಣ ಮಾಡಿರುವ ಪೂಜೆ ಶಿವನಿಗೆ ತುಂಬ ಪ್ರಿಯ ಆಯಿತಂತೆ. ಆಗ ಶಿವ ಸಂತೋಷದಿಂದ ನಾರಾಯಣನಿಗೆ ಇದೇ ಮಾಸದಲ್ಲಿ ಸುದರ್ಶನ ಚಕ್ರ ಕೊಟ್ಟಿದ್ದು ಅಂತ ಹೇಳಲಾಗುತ್ತೆ. ಹಾಗಾಗಿ ಶಿವನ ಪೂಜೆಯನ್ನು ಮಾಡೋದು ಒಳ್ಳೆಯದು ಅಂತ ಹೇಳ್ತಾರೆ ನಮ್ಮ ಹಿರಿಯವರು. ನಾನು ಅದಕ್ಕಾಗಿ ಇವತ್ತು ಗಣೇಶನ ಪೂಜೆ ಮಾಡಿ ನಂತರ ಶಿವನ ಲಿಂಗಕ್ಕೆ ಜಲಾಭಿಷೇಕ ಮಾಡಿಕೊಂಡೆ. ಪಂಚಾಮೃತ ಅಭಿಷೇಕ ಮಾಡದೆ ಹೋದರೂ ಪರವಾಗಿಲ್ಲ, ಜಲಾಭಿಷೇಕ ಮಾಡಿದ್ರೆ ತುಂಬ ಇಷ್ಟ ಆಗತ್ತಂತೆ ಶಿವನಿಗೆ. ಯಾಕಂದರೆ ಶಿವ ಅಭಿಷೇಕ ಪ್ರಿಯ, ಅದರಲ್ಲೂ ಜಲಾಭಿಷೇಕ ಅಂದರೆ ತುಂಬ ಸಂತುಷ್ಟಗೊಳ್ತಾನೆ ನಮ್ಮ ಶಿವ ಅಂತ ಹೇಳಲಾಗುತ್ತೆ. ನಾನು ಎಲ್ಲ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಬಾಳೆಹಣ್ಣು, ಸಕ್ಕರೆ ಎಲ್ಲ ಪಂಚಾಮೃತಗಳನ್ನು ಅರ್ಪಿಸಿ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ನಂತರ ವಿಭೂತಿ, ಗಂಧ, ಬಿಲ್ಪತ್ರೆ ಇಟ್ಬಿಟ್ಟು ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಪ್ರಸಾದಕ್ಕೆ ಪೊಂಗಲ್ಲು ಅಥವಾ ಯಾವುದೇ ಆದಂಥ ಒಂದು ಪಾಯಸ ಮಾಡ್ಕೊಳ್ಬಹುದು. ಯಾವುದು ಆಗಲಿಲ್ಲ ಅಂತ ಹೇಳಿದ್ರೆ ಬರೀ ಹಣ್ಣು ಅಥವಾ ಡ್ರೈ ಫ್ರೂಟ್ಸ್ ಅದೆಲ್ಲ ನೈವೇದ್ಯ ಮಾಡ್ಕೋಬಹುದು. ನಾನು ಇಲ್ಲಿ ಬೆಲ್ಲ ಅರ್ಪಿಸ್ತಾ ಇದ್ದೀನಿ ಗಣೇಶನಿಗೆ, ಮತ್ತು ಶಿವನಿಗೆ ಹಣ್ಣು ಮತ್ತು ಕಾಯಿ, ಒಂದಷ್ಟು ಡ್ರೈ ಫ್ರೂಟ್ಸ್ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಅಷ್ಟೊತ್ತಿಗೆ ಕೆಲವರಿಗೆ ನೈವೇದ್ಯ ರೆಡಿ ಮಾಡ್ಕೊಳ್ಳೋದಕ್ಕೆ ಸಮಯ ಆಗದೇ ಇರ್ಬೋದು, ಅಂಥವರು ಹೀಗೆ ಡ್ರೈ ಫ್ರೂಟ್ಸ್ ಇಟ್ಟು ನೈವೇದ್ಯ ಮಾಡಿದ್ರೂ ಸಹ ಆಗತ್ತೆ. ನನ್ನ ಈ ಶಿವನ ಪೂಜೆ ನಿಮಗೆಲ್ಲ ಏನು ಅನ್ನಿಸ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you, thank you for watching. ಮತ್ತೆ ಸಿಗ್ತೀನಿ. ಬಾಯ್.